ಇನ್ನು ಸ್ಟಾರ್ ಕಲಾವಿದ ನಟಿ ಸಿಂಧು ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಹಾಗಾದರೆ ನಿಜಕ್ಕೂ ಆಗಿರೋದು ಏನು, ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಪೋರ್ಟ್ ಕೊಡೋ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದ್ಭುತವಾದಂಥ ಅಭಿನಯ ಮಾಡ್ತಾ ಇದ್ದಂಥ ಸಿಂಧು ಅವರು ಈಗ ತಮಿಳಿನಲ್ಲಿ ಸಾಕಷ್ಟು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸುತ್ತಿದ್ದರು. ಇನ್ನು ಇವರು ಕನ್ನಡದಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳನ್ನು ಕೂಡ ಅಭಿನಯಿಸಿದ್ದಾರೆ. ಇಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ತುಂಬ ನೋವಿನ ಸುದ್ದಿ. ಇನ್ನು ನಟಿ ಸಿಂಧು ಅವರು ತಮಿಳಿನಲ್ಲಿ ಸಾಕಷ್ಟು ಸಿನಿಮಾಗಳು ಕೂಡ ಅಭಿನಯಿಸಿದ್ದಾರೆ. ಇನ್ನು ವಿಲನ್ ಆಗಿ ಕೂಡ ತುಂಬಾನೇ ಕಾಣಿಸ್ಕೊಳ್ತಿದ್ರು. ಅದರಲ್ಲೂ ಕೂಡ ಸೀರಿಯಲ್ಗಳಲ್ಲಂತೂ ಮೇನ್ ವಿಲನ್ ರೋಲಲ್ಲೇ ಮಾಡ್ತಾಯಿದ್ರು. ಇನ್ನು ಕನ್ನಡದಲ್ಲಿ ಕೂಡ ಇವರು ಸಾಕಷ್ಟು ಸೀರಿಯಲ್ ಡಬ್ ಕೂಡ ಆಗಿ ಪ್ರಸಾರ ಆಗಿರೋದು ಕೂಡ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಬ್ರೆಸ್ಟ್ ಕ್ಯಾನ್ಸರ್ನಿಂದ ಬಳಲ್ತಿದ್ರು ಅಂತ ಹೇಳಲಾಗ್ತದೆ. ಹೌದು, ಬರೋಬ್ಬರಿ ಎರಡು ವರ್ಷಗಳಿಂದ ಕೂಡ ಸಿಂಧು ಅವರು ಬ್ರೆಸ್ಟ್ ಕ್ಯಾನ್ಸರ್ನಿಂದ ಬಳಲ್ತಿದ್ರು. ಆದರೆ ಈಗ ಅದು ಕೂಡ ತೀವ್ರವಾದ ಪರಿಣಾಮ ಆಗಿದ್ದಕ್ಕೆ ತಮಿಳಿನ ಚೆನ್ನೈನ ಚೆನ್ನೈನಲ್ಲಿ ಇರುವಂಥ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ. ಸುಮಾರು ಆರು ತಿಂಗಳ ಚಿಕಿತ್ಸೆ ಪಡೆಯುತ್ತಿದ್ದಂಥ ಈ ನಟಿ ಇವತ್ತಲ್ಲ ನಾಳೆ ಗುಣಮುಖರಾಗಿ ಬರ್ತಾರಂತ ಎಲ್ಲರೂ ಕೂಡ ಅಭಿಮಾನಿಗಳು ಕೇಳ್ಕೊಳ್ತಿದ್ರು. ಆದರೆ ಇಂದು ಮುಂಜಾನೆ ಐದು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಇವತ್ತು ಸಂಜೆಯ ತನಕ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆ.